ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಗುಲ್ಬರ್ಗಾದ ಏನಿತ್ತಲ್ಲ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಈಗ ಮೆಡಿಕಲ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಅದೇ ರೀತಿ ನಿಮ್ಮದು ಹೆಸ್ಕಾಮು, ಮೆಸ್ಕಾಮು, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಒನ್ ರಷ್ಟು ಒಂದು ರಿಸಲ್ಟ್ ಯಾವಾಗ ಬರ್ತದೆ ಅಂತೇಳಿ ಅದು ಕೂಡ ಮಾಹಿತಿ ಕೂಡ ಸಿಕ್ಕಿರ್ತದೆ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹತ್ರ ಬಂದ ಇದು ಅಫಿಷಿಯಲ್ ಆದ ಮಾಹಿತಿ ಆಗಿರ್ತದೆ. ಡೇಟ್ ಕೂಡ ನೋಡ್ಕೋಬೋದು, ನಾಲ್ಕು ಜುಲೈ ಎರಡು ಸಾವಿರ ಇಪ್ಪತ್ತೈದರಂದು ಬಂದಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಕಿರಿಯ ಪವರ್ ಮ್ಯಾನ್ ಏನೋ ಗುಲ್ಬರ್ಗಾದಲ್ಲಿ ಖಾಲಿ ಇದ್ವ ಎಲ್ಲ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ನಡೆಸುವ ಕುರಿತು ಇಲ್ಲಿ ಬಿಟ್ಟಿರ್ತಾರೆ. ಹಾಗಿದ್ರೆ ಏನಪ್ಪ ಇದು ಅಂಗವೈಕಲ್ಯ ಅಂದ್ರೆ, ಈಗ ಆಲ್ರೆಡಿ ಏನು ಅಂಗವಿಕಲರ ಅಭ್ಯರ್ಥಿಗಳು, ಅದರಲ್ಲೂ ಶ್ರವಣ ದೋಷ ಇರುವ ಅಭ್ಯರ್ಥಿಗಳದ್ದು ಏನಿತ್ತಲ್ಲ ಅಂಥ ಅಭ್ಯರ್ಥಿಗಳಿಗೆ ಈಗ ಮೆಡಿಕಲ್ ಚೆಕಪ್ಪನ್ನು ಮಾಡ್ತಾರೆ. ಈಗ ಆಲ್ರೆಡಿ ಇವರು ಫಿಸಿಕಲ್ ಕೂಡ ಪಾಸ್ ಆಗಿರ್ತಾರೆ. ಬಟ್ ಇವರು ಸರಿಯಾಗಿ ಮಾಹಿತಿಯನ್ನು ಒದಗಿಸಿದಾರೋ ಇಲ್ವೋ ಅಂತೇಳಿ ಇನ್ನೊಂದು ಸಾರಿ ಚೆಕ್ ಮಾಡ್ತಾರೆ. ಇಲ್ಲಿ ನೋಡ್ಕೋಬೋದು, ನಿ ನಿಗಮದ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳಿಗೆ ಸ್- ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ ಹದ್ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾದ ಸಹನಾ ಶಕ್ತಿ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂಥ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಉದ್ಯೋಗ ಪ್ರಕಟಣೆ ಷರತ್ತು ಅನ್ವಯ ವೈದ್ಯಕೀಯ ಮಂಡಳಿಯಿಂದ ಪರೀಕ್ಷೆಯನ್ನು ನಡೆಸಲಾಗುತ್ತಂತ ಹೇಳಿರ್ತಾರೆ. ಇಲ್ಲಿ ಏನು ಲಿಸ್ಟ್ನಾಗ ಇದಾರಲ್ಲ, ಈ ಎಲ್ಲ ಅಭ್ಯರ್ಥಿಗಳು ನಿಮ್ಮದು ಮೆಡಿಕಲ್ ಇರ್ತದೆ ರೀ. ಮೆಡಿಕಲ್ ಚೆಕಪ್ಪನ್ನು ಮಾಡ್ಸ್ಕೊಂಬರ್ಬೇಕು. ಪ್ರತಿಯೊಬ್ಬರು ಕೂಡ ಇದರಲ್ಲಿರೋರು ಮೆಡಿಕಲ್ಗೆ ಅಟೆಂಡ್ ಆಗ್ಬೇಕು ರೀ.
ಯಾ ಎಷ್ಟನೇ ತಾರೀಕಿಗೆ ಆಗೋದಪ್ಪ ಅಂದ್ರೆ ಈ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ದಿನಾಂಕ ಒಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು, ಅದರಲ್ಲೂ ನಿಮ್ಮದು ಎಂಟಕ್ಕೆ ಎಂಟಕ್ಕೆ ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, ಕೆ ಆರ್ ಮಾರ್ಕೆಟೆ, ಬೆಂಗಳೂರು, ಇಲ್ಲಿ ಕೋಡ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ವೈದ್ಯಕೀಯ ಪರೀಕ್ಷೆ ತಪಾಸಣೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ, ನಾಲ್ಕು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಅಂಗವೈಕಲ್ಯತೆ ಸಂಬಂಧಿಸಿದಂತೆ ಹಿಂದಿನ ವೈದ್ಯಕೀಯ ದಾಖಲಾತಿಗಳು, ಅಂಗವೈಕಲ್ಯತೆ ಪ್ರಮಾಣಪತ್ರ ಇತ್ಯಾದಿಗಳನ್ನು ತಮ್ಮೊಂದಿಗೆ ತೆಗೆದುಕೊಂಡು ಕಡ್ಡಾಯವಾಗಿ ಹೋಗ್ಬೇಕ್ರಿ. ಅದೇ ರೀತಿ ಒಂದು ವೇಳೆ ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳು ಆಯ್ಕೆ ಪ್ರಕ್ರಿಯೆಯಿಂದ ಹೊರಗೆ ಇಡಲಾಗುವುದು ಅಥವಾ ಪರಿಗಣಿಸಲಾಗುವುದಿಲ್ಲ. ನೀವೇನಾದರೂ ಇಲ್ಲಿ ಈ ಲಿಸ್ಟ್ನಲ್ಲಿರುವ ಮೂವತ್ತೈದು ಅಭ್ಯರ್ಥಿಗಳ ಪೈಕಿ ನೀವು ಒಬ್ಬರಾಗಿದ್ದರಪ್ಪ ಅಂದ್ರೆ, ನೀವೇನಾದರೂ ಮೆಡಿಕಲ್ಗೆ ಏನಾದರೂ ಚೆಕಪ್ಗೆ ಹೋಗಲಿಲ್ಲಪ್ಪ ಅಂದ್ರೆ ನಿಮ್ಮದು ಇಲ್ಲಿ ಒನ್ ರಷ್ಟು ಒನ್ಗೆ ಸೆಲೆಕ್ಟ್ ಆಗುವಷ್ಟು ಸ್ಕೋರ್ ಇದ್ದರೂ ಕೂಡ ನೀವು ಇಲ್ಲಿ ಮೆಡಿಕಲ್ಗೆ ಅಟೆಂಡ್ ಆಗದೇ ಇರುವ ಕಾರಣಕ್ಕಾಗಿ ನಿಮ್ಮ ಲಿಸ್ಟ್ನಿಂದ ತೆಗೆದುಹಾಕಿ ಇಲ್ಲಿ ಮೆಡಿಕಲಲ್ಲಿ ಪಾಸಾದ ಅಭ್ಯರ್ಥಿಗಳನ್ನು ಅವರು ಮುಂದಿನ ಹಂತವಾದ ಒನ್ ರಷ್ಟು ಒನ್ಗೆ ಸಂಬಂಧಿಸಿದಂತೆ ಲಿಸ್ಟನ್ನು ಬಿಡ್ತಾರೆ. ತೀತಂತ ಅನ್ಕೋತೀನಿ. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಕ್ಲಿಯರ್ ಆತಂತ ಅನ್ಕೋತೀನಿ. ಹಾಗಿದ್ರೆ ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಇದು ನಮ್ಕಿಂತ ಹಿಕ್ಕಟ್ಟು ಮುಗ್ದತ್ರಿ ಜೆಸ್ಕಾಮ್ದು, ನಮ್ಮದು ಬೆಸ್ಕಾಮ್ ಆಗೈತ್ರಿ, ಮೆಸ್ಕಾಮ್ ಆಗೈತಿ, ಜೆಸ್ಕಾಮು, ಅದೇ ರೀತಿ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಏನಾದರೂ ಪ್ರಕ್ರಿಯೆ ಐತಾ ಅಂತ ಕೇಳಿದ್ರಿ. ಸ್ನೇಹಿತರೆ, ಇದರದ್ದು ಕೂಡ ಈಗ ಮಾಹಿತಿ ಕೂಡ ಬಂದಿರುತ್ತೆ. ಸಾಕಷ್ಟು ಆಫೀಸರ್ಸ್ಗಳಿಂದ ಕೇಳಿದ ಮಾಹಿತಿ ಪ್ರಕಾರ ನಿಮ್ಮದು ಕೂಡ ಇನ್ನೇನು ಒಂದು ವಾರದಲ್ಲಿ ಏನಿದು ಅಂಗವೈಕಲ್ಯವನ್ನು ಹೊಂದಿರ್ತಾರಲ್ಲ ಇಂಥ ಅಭ್ಯರ್ಥಿಗಳದ್ದು ಲಿಸ್ಟನ್ನು ಬಿಡ್ತಾರೆ. ಅವ್ರದ್ದು ಕೂಡ ಪ್ರೊಸೆಸ್ ಸ್ವಲ್ಪ ಜಾಸ್ತಿ ಐತಿ. ಇವ್ರದ್ದು ಯಾಕೆ ಇಷ್ಟು ಜಲ್ದಿ ಆಗೈತಪ್ಪ ಅಂದರೆ ಅತ್ಯಂತ ಕಡಿಮೆ ಪೋಸ್ಟ್ ಇದ್ದು ರೀ, ಅದಕ್ಕಾಗಿ ಬೇಗನೆ ಮುಗಿದೋಗೈತಿ. ಇವ್ರದ್ದು ಉಳಿದಿದ್ದೆಲ್ಲ ಜಾಸ್ತಿ ಪೋಸ್ಟ್ ಅದಾವು. ಅವರು ಈ ಲಿಸ್ಟನ್ನು ಪ್ರಕಟ ಮಾಡ್ಬೇಕಂದ್ರೆ ಸ್ವಲ್ಪ ಇನ್ನೂ ಟೈಮ್ ಆಗ್ತದೆ ರೀ. ಆಲ್ಮೋಸ್ಟ್ ಎಲ್ಲ ಒಂದು ವಾರದಲ್ಲಿ ನಿಮ್ಮದು ಕೂಡ ಹೆಸ್ಕಾಮ್ ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ಗೆ ಆಗಿರ್ಬೋದು, ಪ್ರತಿಯೊಂದು ಕಂಪ್ನಿದು ಕೂಡ ಈಗ ಲಿಸ್ಟನ್ನು ಪ್ರಕಟ ಮಾಡ್ತಾರೆ ರೀ. ಇದು ಬಂದು ಕೇವಲ ಮೆಡಿಕಲ್ ರೀ. ಮೆಡಿಕಲ್ ಆದಮೇಲೆ ಒನ್ ರಷ್ಟು ಒನ್ ನಾ ಆಲ್ರೆಡಿ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಒನ್ನೇ ಒಂದು ಮಂತ್ ಆಗ್ತದೆ ರೀ ನಿಮ್ಮದು ಒನ್ ರಷ್ಟು ಒನ್ನು ಅಫಿಷಿಯಲ್ ಆಗಿ ಏನು ಲಿಸ್ಟ್ ಬಿಡ್ಬೇಕಲ್ರಿ ಜಾಬ್ಗೆ ಆಯ್ಕೆ ಆಗೋ ಅಭ್ಯರ್ಥಿದು ಇನ್ನೂ ಲೇಟ್ ಆಗ್ತದೆ. ಇದು ಬಂದು ನಿಮಗೆ ಈಗ ಸದ್ಯಕ್ಕೆ ಏನು ಬಿಡ್ತಾರಪ್ಪ ಅಂದ್ರೆ ಮೆಡಿಕಲ್ದ ಆಯ್ಕೆ ಆಗಿರೋ ಅಭ್ಯರ್ಥಿಗಳದ್ದು ಲಿಸ್ಟನ್ನು ಬಿಡ್ತಾರೆ. ಅಂಥ ಅಭ್ಯರ್ಥಿಗಳು ಮೆಡಿಕಲ್ಗೆ ಹೋಗಿ ಚೆಕಪ್ ಮಾಡಿಕೊಂಡು ಬಂದ ನಂತರ ನಿಮ್ಮದು ರೋಸ್ಟರಲ್ಲಿ ಸರಿಯಾದ ರೀತಿಯಲ್ಲಿ ರೋಸ್ಟರ್ನ ರೆಡಿ ಮಾಡ್ತಾರೆ. ಒಂದು ವೇಳೆ ಮೆಡಿಕಲಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆದ್ರಪ್ಪ ಅಂದ್ರೆ ಮತ್ತೆ ಎರಡನೇ ಲಿಸ್ಟನ್ನು ಬಿಡ್ತಾರೆ. ಆ ಎರಡನೇ ಲಿಸ್ಟಲ್ಲಿ ಕೂಡ ಮತ್ತೆ ಡಾಕ್ ಸಾರಿ ಮೆಡಿಕಲ್ ಚೆಕಪ್ ಆದ ಬಂದ ನಂತರ ನಿಮ್ಮದು ಒನ್ ರಷ್ಟು ಒನ್ ಲಿಸ್ಟ್ ಬಿಡ್ತಾರೆ. ಸ್ವಲ್ಪ ಒನ್ ರಷ್ಟು ಒನ್ ಲಿಸ್ಟ್ ಬಿಡ್ಬೇಕಾದ್ರೆ ಇವೆಲ್ಲ ಪ್ರೊಸೆಸ್ ಏನಿರ್ತಾವಲ್ರಿ ಮುಗಿಬೇಕ್ರಿ. ಅದರಲ್ಲೂ ಇದು ಶ್ರವಣ ಶಕ್ತಿ ದೋಷವಿರೋ ಅಭ್ಯರ್ಥಿಗಳು ಎಲ್ಲ ಮೆಡಿಕಲ್ ಆದ ಮೇಲೆ ನಿಮ್ಮದು ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಪ್ರತಿಯೊಂದು ಕಂಪ್ನಿಗೆ ಇನ್ನು ಏನು ನಾಲ್ಕು ಕಂಪ್ನಿ ಹೋದ ಈ ನಾಲ್ಕು ಕಂಪ್ನಿದು ಕೂಡ ಈಗ ಒಂದು ವಾರದಲ್ಲಿ ಲಿಸ್ಟ್ ಬರುವ ಸಾಧ್ಯತೆ ಐತ್ರಿ. ಮೆಡಿಕಲ್ ಲಿಸ್ಟ್ ಬರ್ತದೆ.
ಆದಷ್ಟು ಫಸ್ಟ್ ಹೆಸ್ಕಾಮ್ದು ಬರುವ ಸಾಧ್ಯತೆ ಐತ್ರಿ. ಹೆಸ್ಕಾಮ್ದು ಕೂಡ ಎಲ್ಲ ರೆಡಿಯಾಗಿದೆ. ಇಲ್ಲಿ ಲೋಕಲ್ ಎಲ್ಲ ಕೇಳಿದ ಪ್ರಕಾರ ನಾವು ಹೇಳಿದ್ದು. ಅದೇ ರೀತಿ ಒಂದಿಷ್ಟು ಸೆಕ್ಷನ್ ಆಫೀಸರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ. ಬಟ್ ಅವರು ಕೂಡ ಏನೋ ಒಂದು ವೀಕ್ದಲ್ಲಿ ಬರುವ ಸಾಧ್ಯತೆ ಐತಿ ಅಂತಾರೆ. ಯಾಕಪ್ಪ ಅಂದ್ರೆ ರಿಕ್ವೈರ್ಮೆಂಟ್ ಬೋರ್ಡೇ ಬೇರೆ ರೀ, ಇವರು ಇಲ್ಲಿ ವರ್ಕ್ ಮಾಡೋರು ಬೇರೆ ಇರ್ತದೆ. ಬಟ್ ಅಲ್ಲಿರೋರ ಪ್ರಕಾರ ಕೇಳಿದಾದರೆ ಅದು ಒಂದು ವಾರದಲ್ಲಿ ನಿಮ್ಮದು ಕೂಡ ಲಿಸ್ಟನ್ನು ಬಿಡುವ ಸಾಧ್ಯತೆ ಇದೆ ಅಂತೇಳಿ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.